ಬಹಳ ಹೊತ್ತು ಯುದ್ಧ ಮಾಡಿದ ಧಾರ್ತರಾಷ್ಟ್ರರು ಹಿಮ್ಮೆಟ್ಟಿದರು. ಅಭಿಮನ್ಯುವನ್ನು ವಿಕರ್ಣನು ತುಂಬ ಹೊತ್ತು ಹಿಡಿದು ನಿಲ್ಲಿಸಿಕೊಂಡಿದ್ದನು. ಇಷ್ಟರಲ್ಲಿ ಭೀಮನು ದುರ್ಯೋಧನನನ್ನು ಕೋಪದಿಂದ ಘಾತಿಸಲು ಅವನು ಮೂರ್ಛೆ ಹೋದನು. ಜಯದ್ರಥ ಕೃಪರು ರಾಜನನ್ನು ಯುದ್ಧರಂಗದಿಂದ ಹೊರಕ್ಕೆ ಕರೆದೊಯ್ದರು. ಅನಂತರ ಭೀಮನು ಜಯದ್ರಥನೊಂದಿಗೆ ಯುದ್ಧವನ್ನು ಮುಂದುವರಿಸಿದನು. ಸೂರ್ಯಾಸ್ತವಾಗಲು ಎರಡೂ ಕಡೆಯವರು ಆರನೇ ದಿನದ ಯುದ್ಧವನ್ನು ನಿಲ್ಲಿಸಿದರು. ಯುಧಿಷ್ಠಿರನ ಪಾಳ್ಯದಲ್ಲಿ ಸಂಭ್ರಮವೋ ಸಂಭ್ರಮ. ಅಂದು ಕೌರವ ಸೈನ್ಯವನ್ನು ಬಹುವಾಗಿ ಘಾಸಿ ಮಾಡಿ ವೀರರೆನಿಸಿಕೊಂಡವರು ಭೀಮ ಹಾಗೂ ದೃಷ್ಟದ್ಯುಮ್ನ. ಯುದ್ಧದ ಮೊದಲನೆಯ ದಿನವನ್ನುಳಿದು ಉಳಿದ ಐದೂ ದಿನಗಳ ಕೊನೆಯಲ್ಲಿ ಪಾಂಡವ ಪಾಳ್ಯದಿಂದ ಕೇಳಿಬರುತ್ತಿದ್ದ ಸಂಭ್ರಮದ ಗದ್ದಲ, ಶಂಖನಾದವು ಅವರ ಸಂತೋಷವನ್ನು ಸೂಚಿಸುತ್ತಿದ್ದವು. ಎಂದಿನಂತೆ ಅಜ್ಜನ ಡೇರಿಗೆ ಹೋಗಿ ತನ್ನ ದುಃಖವನ್ನು ತೋಡಿಕೊಂಡ ದುರ್ಯೋಧನನು, ಅಜ್ಜ, ನಮ್ಮ ಸೈನ್ಯದ ದೊಡ್ಡ ಭಾಗವನ್ನು ನಾಶಪಡಿಸಿದ ಪಾಂಡವರು ಸಂಭ್ರಮ ಪಡುತ್ತಿದ್ದಾರೆ. ಬಹಳ ಮುಂಚೆಯೇ ಭೀಮನು ನಮ್ಮ ವ್ಯೂಹವನ್ನು ಭೇದಿಸಿ ಒಳನುಗ್ಗಿದ. ಅವನೂ ದೃಷ್ಟದ್ಯುಮ್ನನೂ ಮಾಡಿದ ಧ್ವಂಸದಿಂದ ನಾನು ಹತಾಶನಾಗಿದ್ದೇನೆ. ನೀನು ಒಡನೆಯೇ ಪಾಂಡವರನ್ನು ಕೊಲ್ಲದೆ ಹೋದರೆ ನನಗೆ ಶಾಂತಿಯಿರದು ಎಂದನು. ಅದಕ್ಕೆ ಭೀಷ್ಮನು, ಮಗು, ನೀನು ಹೀಗೆನ್ನಬಾರದು. ನಿನ್ನನ್ನು ಮೆಚ್ಚಿಸುವುದಕ್ಕಾಗಿ ನಾನು ನನ್ನ ಪ್ರಾಣವನ್ನೇ ಪಣವಾಗಿಟ್ಟು ಹೋರಾಡುತ್ತಿರುವೆ. ಇದಕ್ಕಿಂತ ಹೆಚ್ಚು ನಾನೇನೂ ಮಾಡಲಾರೆ. ಯುದ್ಧಕ್ಕೆ ಮೊದಲೇ ನಾನು ಪಾಂಡವರನ್ನು ಕೊಲ್ಲುವುದಿಲ್ಲ ಎಂದು ನಿನಗೆ ಹೇಳಿರುವೆ. ನೀನು ಹೇಗೋ ಅವರೂ ಹಾಗೆಯೇ ನನ್ನ ಮೊಮ್ಮಕ್ಕಳಲ್ಲವೇ? ಅವರನ್ನು ಸೋಲಿಸಲು ನನ್ನಿಂದಾದಷ್ಟೂ ಪ್ರಯತ್ನಿಸುವೆ. ಹೋಗು ಮಗು, ಮಲಗಿಕೊ. ಭೀಮನ ಬಾಣಗಳಿಂದ ತುಂಬ ನೊಂದಿದ್ದೀಯ. ಇಗೋ, ಈ ಮದ್ಯ ವಿಶೇಷವನ್ನು ಕುಡಿ. ಇದು ನಿನ್ನ ನೋವನ್ನು ಪರಿಹರಿಸುವುದು ಎಂದು ಮೃದುವಾಗಿ ಸಾಂತ್ವನಗೊಳಿಸಿ ಭೀಷ್ಮನು ಅವನನ್ನು ಮಲಗಲು ಕಳುಹಿಸಿಕೊಟ್ಟನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.